ಅರಣ್ಯ ಉತ್ಪನ್ನಗಳನ್ನು ಸಾಗಾಟ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸೂಕ್ತ ತನಿಖೆ ನಡೆಸುವಂತೆ ಹಾಗೂ ತಪ್ಪಿತಸ್ಥ ಹಿರಿಯ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಹೈಕೋರ್ಟ್ ನ್ಯಾಯವಾದಿ ಡಾಕ್ಟರ್ ಹರಿಪ್ರಸಾದ್ ಒತ್ತಾಯ ಮಾಡಿದ್ದಾರೆ.
ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅವರು, ಕಳೆದ 2023ರ ಜೂನ್ 10ರಂದು ಸಿರಸಿ ವಲಯ ಅರಣ್ಯಾಧಿಕಾರಿಗಳ ವ್ಯಾಪ್ತಿಯಿಂದ ಎರಡು ಲಾರಿಗಳನ್ನು ತಪಾಸಣೆ ಮಾಡಿದ ಸಂದರ್ಭದಲ್ಲಿ ಲಾರಿಯಲ್ಲಿ ಅರಣ್ಯ ಉತ್ಪನ್ನಗಳ ಪ್ರಮಾಣದಲ್ಲಿ ಸಾಕಷ್ಟು ವ್ಯತ್ಯಾಸ ಕಂಡುಬಂದಿದೆ. ಇದಕ್ಕಾಗಿ ಪ್ರಕರಣ ಸಹ ದಾಖಲಾಗಿದೆ. ತಪ್ಪಿತಸ್ಥ ಹಿರಿಯ ಅಧಿಕಾರಿಗಳನ್ನು ರಕ್ಷಣೆ ಮಾಡಲು ಮೇಲ್ನೋಟಕ್ಕೆ ಮಾತ್ರ ತನಿಖೆ ನಡೆಸಿದ್ದಾರೆ. ಆದರೆ ಯಾವುದೇ ತಪ್ಪಿಲ್ಲದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ವಿರುದ್ಧ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣದ ಬಗ್ಗೆ ಸೂಕ್ತ ತನಿಖೆಯಾಗಬೇಕು. ಇಲ್ಲದೇ ಇದ್ದರೆ ಲೋಕಾಯುಕ್ತರಿಗೆ ದೂರು ಸಲ್ಲಿಸುವುದಾಗಿ ತಿಳಿಸಿದ್ದಾರೆ. ಕೆನರಾ ವೃತ್ತದ ಅರಣ್ಯ ಸಂರಕ್ಷಣಾಧಿಕಾರಿಗಳು ಸಿರಸಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ವಿಭಾಗದಿಂದ ಸೂಕ್ತ ದಾಖಲೆ ವರದಿಗಳನ್ನು ಪಡೆದಿಲ್ಲ. ಪ್ರಾಥಮಿಕ ತನಿಖೆ ಮಾಡದೆ ಬನವಾಸಿ ವಲಯದ ಎಕ್ಕಂಬಿ ಅರಣ್ಯ ತನಿಖಾ ಠಾಣೆಯ ಕರ್ತವ್ಯದಲ್ಲಿ ಸಿಬ್ಬಂದಿಯವರ ವಿರುದ್ಧ ಮತ್ತು ಕರ್ನಾಟಕ ಅರಣ್ಯ ಸಂಹಿತೆ ಖಂಡಿಕೆ 121ರಲ್ಲಿ ಸ್ಪಷ್ಟಪಡಿಸಿರುವಂತೆ ಡಿಪೋ ಅಧಿಕಾರಿಯಾದ ಸಹಾಯಕ ಸಂರಕ್ಷಣಾಧಿಕಾರಿ ಜಿಟಿಡಿ ಮುಂಡಗೋಡ್ ಇವರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದೆ ಜಿಟಿಡಿ ಮುಂಡಗೋಡದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ Suresh A Vadkar, Maruti G Surgavi, Mahesh M Borkar, Hanumantha B Bandivaddar, Guruchandra M Byali ಅವರನ್ನು ಅಮಾನತು ಮಾಡಿದ್ದಾರೆ. ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಶಿರಸಿ ವಿಭಾಗ ಮತ್ತು ಭಟ್ಕಳ ವಲಯಗಳಲ್ಲಿ ದಾಖಲಾದ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಹೊನ್ನಾವರ ವಿಭಾಗದವರಿಂದ ವರದಿಯನ್ನೇ ಪಡೆಯದೆ ಜಿಟಿಡಿ ಮುಂಡಗೋಡದ ವಲಯ ಅರಣ್ಯಾಧಿಕಾರಿ ಜಿಟಿ ರೇವಣ್ಕರ್ರನ್ನು ಅಮಾನತು ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಇಲಾಖೆಯ ಅಧಿಕಾರಿಗಳು ಶಾಮೀಲಾಗಿರುವುದು ಸ್ಪಷ್ಟವಾಗಿ ಕಂಡುಬಂದಿದೆ. ಪ್ರಕರಣವನ್ನ ಬೈಪಾಸ್ ಮಾಡುವ ಮೂಲಕ ಕೆಳ ಸಿಬ್ಬಂದಿಯವರ ವಿರುದ್ಧ ಮಾತ್ರ ಕ್ರಮ ವಹಿಸಲಾಗಿದೆ. ಆದ್ದರಿಂದ ಈ ಪ್ರಕರಣದಲ್ಲಿ ಅಧಿಕಾರಿಗಳು ಶಾಮೀಲಾಗಿರುವುದನ್ನು ಪತ್ತೆ ಮಾಡಲು ಉನ್ನತ ಮಟ್ಟದ ತನಿಖೆ ತಂಡ ರಚನೆ ಮಾಡಿ ಅಗತ್ಯ ಕಾನೂನು ಕ್ರಮಗಳನ್ನು ಕೈಗೊಳ್ಳಲು ಅರಣ್ಯ ಸಚಿವರು ಮುಂದಾಗಬೇಕು. ಪ್ರಕರಣದ ಸೂಕ್ತ ತನಿಖೆ ನಡೆಸಬೇಕು ಎಂದು ಒತ್ತಾಯ ಮಾಡಿದ್ದಾರೆ.
ಇದೆ. ಅದೇ ರೀತಿ ನಮ್ಮ ಒಂದು ಕಾರವಾರ ಜಿಲ್ಲೆಯ ಯಲ್ಲಾಪುರ ವಿಭಾಗದ ಮುಂಡಗೋಡ ಒಂದು ಅರಣ್ಯ ವ್ಯಾಪ್ತಿನಲ್ಲಿ ಸಹ ಒಂದು ದೊಡ್ಡ ಹಗರಣ ಆಗಿರ್ತಕ್ಕಂಥ ನಾವು ಕಾಣ್ತೀವಿ. ಸೊ ಈ ವಿಚಾರಕ್ಕೆ ನಾನು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಹೊರಟಾಗ, ಈ ಒಂದು ಮುಂಡಗೋಡ ಗೌರ್ಮೆಂಟ್ ಟಿಂಬರ್ ಡಿಪೋನಲ್ಲಿ ಸೊ 9ನೇ ತಾರೀಕು 6ನೇ ತಿಂಗಳು ಸೊ ಒಂದು ಪ್ರಕರಣ ಆಗುತ್ತೆ. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾನು ಡಾಕ್ಯುಮೆಂಟ್ ಸಮೇತ ನಿಮಗೆಲ್ಲ ಕೊಡ್ತೀನಿ. ಇಲ್ಲಿ ಹರಾಜಾಗುತ್ತೆ ಅರಣ್ಯ ಉತ್ಪನ್ನಗಳೆಲ್ಲ. ಹರಾಜು ನಂತರದಲ್ಲಿ, ಹರಾಜು ಪ್ರಕ್ರಿಯೆ ಮುಗಿದ ನಂತರದಲ್ಲಿ ಸೊ ಸಿಬ್ಬಂದಿಗಳು, ಸಂಬಂಧಪಟ್ಟಂತೆ ಸಿಬ್ಬಂದಿಗಳು ಅದಕ್ಕೆ ಪರ್ಮಿಟ್ ಕೊಡ್ತಾರೆ, ಲೈಸೆನ್ಸ್ ಕೊಡ್ತಾರೆ, ಪ್ರೊಸೀಜರ್ ಪ್ರಕಾರ ಎಲ್ಲ ಆಗುತ್ತೆ. ಸಂಜೆ 6:30ಗೆ ಡಿಪೋಲಿರ್ತಕ್ಕಂಥ ಐಟಮ್ಸ್ಗಳು ಶಿಫ್ಟ್ ಆಗುತ್ತೆ ಎರಡು ಲಾರಿನಲ್ಲಿ. ಸೊ ಈ ಶಿಫ್ಟ್ ಆದ ನಂತರದಲ್ಲಿ ಸೊ ನೆಕ್ಸ್ಟ್ ಫಸ್ಟು ಬನವಾಸಿ ವಲಯ ವ್ಯಾಪ್ತಿ ಎಕ್ಕುಂಬಿ ಫಾರೆಸ್ಟ್ ಚೆಕ್ ಪೋಸ್ಟ್ನಲ್ಲಿ ಎರಡು ಲಾರಿಗಳು ಪಾಸ್ ಆಗ್ತದೆ ಅರಣ್ಯ ಉತ್ಪನ್ನಗಳ ತಗೊಂಡು. ಸೊ ಇಲ್ಲಿ ಆ ಒಂದು ಅರಣ್ಯ ವ್ಯಾಪ್ತಿಯಲ್ಲಿ ಅಧಿಕಾರಿಗಳು, ಅಲ್ಲಿ ಒಂದು ಫಾರೆಸ್ಟ್ ಚೆಕ್ ಪೋಸ್ಟ್ ಇರ್ತಕ್ಕಂಥ ಅಧಿಕಾರಿಗಳು ಯಾವುದೇ ಒಂದು ಚೆಕ್ ಮಾಡಲ್ಲ, ತಪಾಸಣೆ ಮಾಡದೆ ಆ ಗಾಡಿನ ಹಂಗೆ ಎರಡು ಲಾರಿನೂ ಪಾಸ್ ಮಾಡ್ತಾರೆ. ನಂತರದಲ್ಲಿ ಲಾರಿಗಳು ಶಿರಸಿ ವಲಯಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ RFO ಗಾಡಿಗಳನ್ನ ಹಿಡಿದು ತಪಾಸಣೆ ಮಾಡಿದಂಥ ಸಂದರ್ಭದಲ್ಲಿ, ಏನು ಹರಾಜು ಅಥವಾ ಪರ್ಮಿಟ್ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲೇನು ವಸ್ತುಗಳು ನಿಗದಿ ಮಾಡ್ತಾರೆ ಅಥವಾ ಮಾಲ್ನ ನಿಗದಿ ಮಾಡ್ತಾರೆ, ಇಲ್ಲಿ ತುಂಬಾ ಅಜಗಜಾಂತರ ವ್ಯತ್ಯಾಸ ಕಂಡು ಬರ್ತಕ್ಕಂಥದ್ದನ್ನು ಅಲ್ಲೇ RFO, Sirsi ವಲಯದ RFO find out ಮಾಡ್ತಾರೆ. ಸೊ ಈ ಫೈಂಡ್ ಔಟ್ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಲಾರಿ ಚಾಲಕರನ್ನ ಮತ್ತೆ ಲಾರಿ ಕೆಲಸ ಮಾಡ್ತಕ್ಕಂಥ ಇವ್ರನ್ನ ಅರೆಸ್ಟ್ ಮಾಡಿ, ಸೊ FIRನ ದಾಖಲು ಮಾಡ್ತಾರೆ ಶಿರ್ಸಿನಲ್ಲಿ. FIR ಆದ ನಂತರದಲ್ಲಿ ಇಲ್ಲಿ ಸಾಕಷ್ಟು ವಿಚಿತ್ರವಾದ ಬೆಳವಣಿಗೆಗಳಾಗುತ್ತೆ. ಈ FIRನಲ್ಲಿ ತಮಗೆ ಕಾಪಿ ಕೊಡ್ತೀನಿ ಸರ್. ಇಂಥ ವಿಚಾರಗಳನ್ನ ನಮೂದನೆ ಮಾಡಬೇಕು FIRನಲ್ಲಿ. ಆದರೆ ಇಲ್ಲಿ FIRನಲ್ಲಿ ಯಾವುದೇ ಆರೋಪಿತ ಅಧಿಕಾರಿಗಳ ಹೆಸರಾಗಲಿ ಅಥವಾ ಸಂಬಂಧಪಟ್ಟಂತ ವಿಚಾರಗಳು ಮೆನ್ಷನ್ ಮಾಡಿದ್ರೆ, ಸುಮ್ಮನೆ ಎರಡು ಲಾರಿಗಳನ್ನ ಹಿಡಿದಿದ್ದೀವಿ ಅಂತಕ್ಕಂಥ ವಿಚಾರಗಳನ್ನ ಮೆನ್ಷನ್ ಮಾಡ್ತಾರೆ. ಸೊ ಈ ಒಂದು ಆಧಾರದ ಮೇಲೆ ಪ್ರಕರಣ ದಾಖಲಾಗುತ್ತೆ. ಮತ್ತೆ ಪ್ರಕರಣ ದಾಖಲಾದ ನಂತರದಲ್ಲಿ ಐದು ಜನ DRFಗಳನ್ನ ಮತ್ತು ಒಬ್ಬ ಅರಣ್ಯ ಇಲಾಖೆಯ ಸಿಬ್ಬಂದಿಯನ್ನು ಇಲ್ಲಿ ಸಸ್ಪೆಂಡ್ ಮಾಡ್ತಾರೆ, ಅಮಾನತುಗೊಳಿಸ್ತಾರೆ. ಈ ಅಮಾನತು ಪ್ರಕ್ರಿಯೆ ಸಹ ಒಂದು ಕಾನೂನು ಬಾಹಿರವಾಗಿರ್ತಕ್ಕಂಥ ಒಂದು ವಿಚಾರಗಳನ್ನು ನೋಡ್ತೀವಿ. ಹೆಂಗೆಂದ್ರೆ, ಇಲ್ಲಿ ಅಮಾನತು ಮಾಡ್ತಕ್ಕಂಥ ಅಧಿಕಾರ ನಮ್ಮ APCCF, ಅಂದ್ರೆ ಅರಣ್ಯ ಸಂಪನ್ಮೂಲ ನಿರ್ವಹಣೆ ಅಂತಕ್ಕಂಥ ಒಂದು ಘಟಕ ಇದೆ ನಮ್ಮ ಇದರಲ್ಲಿ ಅರಣ್ಯ ಇಲಾಖೆಯಲ್ಲಿ. ಆ ಸಾಹೇಬರು ಇದನ್ನ ಖುದ್ದಾಗಿ ನಿಂತು ಅರಣ್ಯ ಉತ್ಪನ್ನಗಳಿಗೆ ಸಂಬಂಧಪಟ್ಟಂತೆ ಅಥವಾ ಟಿಂಬರ್ಗೆ ಸಂಬಂಧಪಟ್ಟಂತೆ ಏನಾದರೂ ಅವ್ಯವಹಾರಗಳಾದಂಥ ಸಂದರ್ಭದಲ್ಲಿ ತನಿಖೆ ಮಾಡಬೇಕಾದಂಥ ಒಂದು ವಿಚಾರ. ಆದರೆ ಇಲ್ಲಿ ನಮ್ಮ APCCF ಸಾಹೇಬರು ವನ್ಯಜೀವಿ, ಇದಕ್ಕೂ ಇವ್ರಿಗೂ ಸಂಬಂಧ ಇಲ್ಲ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಈ ವನ್ಯಜೀವಿ ವಿಭಾಗದವರು ಇಲ್ಲಿ ತನಿಖೆಯನ್ನ ಕೈಗೊಂಡು ಇವರು ಕಾರವಾರದ DFOಗೆ ಎನ್ಕ್ವೈರಿಗೆ ಕೊಡ್ತಾರೆ. ಆದ್ರೆ ಎನ್ಕ್ವೈರಿ ಕಾವೇರಿ, ಸಾರಿ, ಕಾರವಾರ DFOಗೆ ಪ್ರಕರಣದ ಒಂದು ತನಿಖೆ ಮಾಡಲಿಕ್ಕೆ ಕೊಟ್ಟಂತಿರೋದು ಅದು ನಮ್ಮ ಒಂದು ಅರಣ್ಯ ಕಾಯ್ದೆಗೆ ಉಲ್ಲಂಘನೆ ಮಾಡ್ತಕ್ಕಂಥ ಒಂದು ಪ್ರಸಂಗ ಆಗಿದೆ. ಏನಕ್ಕೆಂದ್ರೆ ಇದನ್ನ ನಮ್ಮ ಶಿರ್ಸಿನಲ್ಲೇ ಕನ್ಸರ್ವೇಟರ್ ಫಾರೆಸ್ಟ್ ಇರ್ತಾರೆ, ಇದು ಶಿರಸಿ ವ್ಯಾಪ್ತಿಗೆ ಬರೋದಂತಕ್ಕಂಥ ವಿಚಾರ ಅಥವಾ ಪ್ರಕರಣ ಆಗಿರೋದ್ರಿಂದ ಅವರು ಪ್ರಕರಣವನ್ನ ತನಿಖೆಯನ್ನ ಮಾಡಬೇಕಾಗಿರುತ್ತೆ. ಬಟ್ ಇಲ್ಲಿ ಏನಕ್ಕೆ ಇವ್ರಿಗೆ ಯಾವುದೇ ರೀತಿ ಆದೇಶದ ಪ್ರತಿನೂ ಸಹ ನಮ್ಮ ಕಾರವಾರ DFO ಸಾಹೇಬ್ರಿಗೆ ಇರಲ್ಲ, ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಿ ತನಿಖೆ ಮಾಡಿ ಅಂತೇಳಿ. ಆದರೂ ಸಹ ಇವರು ಅವ್ರು ಮೌಖಿಕವಾಗಿ ಆದೇಶ ಕೊಡ್ತಾರಂತೆ, ವನ್ಯಜೀವಿ ವಿಭಾಗದ APCF ಇವರು ತನಿಖೆ ಮಾಡ್ತಾರೆ, ರಿಪೋರ್ಟ್ ಕೊಡ್ತಾರೆ. ಬಟ್ ಇದು ಕಾನೂನಾತ್ಮಕವಾಗಿ ಅಧಿಕಾರಿಗಳನ್ನ ಬಚಾವ್ ಮಾಡಲಿಕ್ಕೆ ಮತ್ತೆ ಸಂಬಂಧಪಟ್ಟ ನಿಜವಾದ ಆರೋಪಿತ ಅಧಿಕಾರಿಗಳನ್ನ ಬಚಾವ್ ಮಾಡಲಿಕ್ಕೆ ಸಂಪೂರ್ಣ ತನಿಖೆಯ ಹಾದಿಯನ್ನು ತಪ್ಪಿಸಿ ಕಾನೂನಾತ್ಮಕ ಒಂದು ಪರಿಧಿನ ಮೀರಿ ತನಿಖೆಯಾಗಿರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಇದು ಸಾಕಷ್ಟು ದಾಖಲೆಗಳು ನಮ್ಮ ಹತ್ರ ಇದೆ. ಸೊ ಈ ವಿಚಾರದಲ್ಲಿ ನನ್ನ ಒಂದು ಮನವಿ ಮತ್ತು ಆಗ್ರಹ ಏನು ಅಂತಂದ್ರೆ, ತಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ಸಂಬಂಧಪಟ್ಟಂತ ನಿಜವಾದ ತಪ್ಪಿತಸ್ಥ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು, ಮತ್ತೆ ಇಲ್ಲಿ ಆಗಿರ್ತಕ್ಕಂಥ ಅಕ್ರಮಗಳ ಬಗ್ಗೆ ಸಂಪೂರ್ಣ ತನಿಖೆ ಆಗಬೇಕು. ಮತ್ತೆ ಹಿಂದೆನೂ ಸಹ ಇದೇ ತರ ಸಾಕಷ್ಟು ಘಟನೆಗಳು ನಡೆದಿದೆ ಅಂತಕ್ಕಂಥದ್ದು ಮಾಹಿತಿ ಬಂದಿದೆ, ಅದು ತಮ್ಮ ಬಳಿ ದಾಖಲೆ ಸಹಿತ ತಂದಿದ್ದೀನಿ. ಸೊ ಈ ತಮ್ಮ ಮುಖಾಂತರ ನಾನು ಲೋಕಾಯುಕ್ತರಿಗೆ ಮತ್ತು ಅರಣ್ಯ ಸಚಿವರಿಗೆ ಮನವಿ ಮಾಡ್ತೀನಿ ಮತ್ತು ದೂರನ್ನು ಕೊಡ್ತಾ ಇದ್ದೀನಿ. ಸೊ ಸಮಗ್ರ ಸಂಪೂರ್ಣ ತನಿಖೆಯಾಗಿ ನಿಜವಾದ ತಪ್ಪಿತಸ್ಥ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು ನನ್ನ ಒಂದು ಮನವಿ ಮತ್ತು ಆಗ್ರಹ.
Canara Plus News, Karwar.